ಆತ್ಮೀಯ ವಿದ್ಯಾರ್ಥಿಗಳೇ, Kannada Ratna ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. B B A aviation ಎರಡನೇ ಸೆಮಿಸ್ಟರ್ ಘಟಕ ಮೂರು ಅಂತಃಕರಣ ಅಧ್ಯಾಯ ಒಂದು ನಾಗಿ. ಕುವೆಂಪು ಅವರು ಬರೆದಿರುವಂತಹ ಈ ಒಂದು ಪದ್ಯ ಭಾಗದಲ್ಲಿ ಒಬ್ಬಳು ಮಲತಾಯಿ ತನ್ನ ಮಲಮಗಳನ್ನು ಯಾವ ರೀತಿಯಾಗಿ ನಡೆಸಿಕೊಳ್ಳುವಳು ಎಂಬುದನ್ನು ಬಹಳ ಸೊಗಸಾಗಿ ಮನಮುಟ್ಟುವ ರೀತಿಯಲ್ಲಿ ಕುವೆಂಪು ಅವರು ಚಿತ್ರೀಕರಿಸಿದ್ದಾರೆ. ಪದ್ಯಭಾಗದ ವಿವರಣೆ ಈ ರೀತಿಯಾಗಿದೆ. ಹಸಿರು ಬೆಟ್ಟದ ಓರೆಯಲ್ಲಿ, ಅಂದರೆ ಆ ಒಂದು ಸೂರ್ಯ ಮುಳುಗುವಂತಹ ಸಮಯ ಆಗಿರುತ್ತೆ. ಮಾದ ಬೇಟೆ ಆಡೋದಕ್ಕೆ ಅಂತ ಹೋಗಿರ್ತಾನೆ, ಯಾಕೋ ಏನೋ ಇನ್ನೂ ಬಂದಿರೋದಿಲ್ಲ. ಮಾದ ನಾಗಿ ಎಂಬ ಹುಡುಗಿಯ ತಂದೆ. ಮಾದ ಎರಡನೆಯ ಮದುವೆಯಾಗಿ ಮಾದಿಯನ್ನು ಮದುವೆಯಾಗಿರುತ್ತಾನೆ. ಆದರೆ ಈ ತಬ್ಬಲಿ ಹುಡುಗಿಯನ್ನು ಮಾದಿ ಬಹಳ ಗೋಳುಯ್ಕೋತಾ ಇರ್ತಾಳೆ. ತಂದೆ ಇಲ್ಲದ ಸಮಯದಲ್ಲಿ ಆಕೆಯನ್ನು ಹೊಡೆಯೋದು, ಬಡಿಯೋದು, ಕೆಲಸ ಮಾಡಿಸೋದು, ಹೀಗೆ ಸವತಿ ತಾಯಿ ಹೇಗಿರುತ್ತಾಳೋ ಹಾಗೆ ಆ ಒಂದು ಪುಟ್ಟ ನಾಗಿ ಎಂಬ ಹುಡುಗಿಯನ್ನು ನಡೆಸ್ಕೊತಾ ಇರ್ತಾಳೆ. ಅದೇ ದಿನ ನಾಗಿ ದನ ಮೇಯಿಸೋದಕ್ಕೆ ಅಂತ ಕಾಡಿಗೆ ಹೋಗಿರ್ತಾಳೆ. ಎಲ್ಲ ದನಗಳು ಬಂದವು ಅಂತ ಬಂದು ಹೇಳ್ತಾಳೆ. ಆದರೆ ತುಂಗೆ ಅನ್ನೋ ಹಸು ಮಾತ್ರ ಸಿಕ್ಕಲಿಲ್ಲ ಅಂತ ಹೇಳ್ತಾಳೆ. ಕತ್ಲಾಗೋಯ್ತು, ನಾಳೆ ಬೆಳಗ್ಗೆ ಹೋಗಿ ಹುಡುಕಿ ತರ್ತೀನಿ ಅಂತೆಲ್ಲ ಕೇಳ್ತಾಳೆ. ಆ ಮಾತನ್ನು ಕೇಳ್ತಿದ್ದಂಗೆ ಮಾದಿ ಗುಡುಗು ಮಿಂಚಿನ ಥರ ಸಿಡಿದು ತಬ್ಬಲಿಯಾದಂತಹ ನಾಗಿ ಎಂಬ ಹುಡುಗಿಯನ್ನು ಚೆನ್ನಾಗಿ ಬೈದು, ನಿನಗೆ ಗುಡಿಸ್ನಲ್ಲಿ ಜಾಗ ಕೊಟ್ಟೆ, ಹೊಟ್ಟೆಗೆ ಊಟ ಹಾಕ್ತೆ, ಆದರೂ ನೀನು ಮೊಸಳೆ ಅಂತೆ ಆಗ್ಬಿಟ್ಟೆ ಅಲ್ವಾ, ಹೋಗು ದನ ಹುಡುಕಿ ತೊಗೊಂಡು ಬಾ, ಇಲ್ಲದೇ ಇದ್ದರೆ ನೀನು ಇಲ್ಲಿಗೆ ಬರಲೇಬೇಡ ಅಂತೇಳಿ ಗುಡಿಸ್ಲಿಂದ ಆಚೆಗೆ ನೂಕ್ಬಿಡ್ತಾಳೆ. ಪಾಪ ನಾಗಿ ಸಣ್ಣ ಹುಡುಗಿ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ತನ್ನ ಸತ್ತೋದ ತಾಯಿಯನ್ನು ನೆನಪಿಸ್ಕೊಂಡು ಅಳ್ತಾಳೆ. ಕತ್ಲಾಗಿದೆ ಅವ್ವ, ಹೆದರಿಕೆ ಆಗುತ್ತೆ, ತುಂಗೆ ಎಲ್ಲಿದ್ದಾಳೋ ಏನೋ ಗೊತ್ತಿಲ್ಲ, ನಾಳೆ ಬೆಳಗಿನ ಜಾವದಲ್ಲಿ ಹೋಗಿ ಹುಡುಕಿ ತರ್ತೀನಿ. ತುಂಗೆ ಅಂದರೆ ಆ ಹಸು ಹೆಸರು. ಸವತಿ ತಾಯಿ ಇನ್ನೂ ಸಿಡುಕ್ತಾಳೆ, ರೇಗ್ತಾಳೆ, ಬೈತಾಳೆ, ಹೋಗು ಮನೆ ಒಳಗೆ ಕಾಲೇ ಇಡಬೇಡ ಅಂತ ಆ ಪುಟ್ಟ ನಾಗಿಯನ್ನು ಆಚೆಗೆ ತಳ್ಳಿಬಿಡ್ತಾಳೆ. ಪಾಪ ನಾಗಿ ಕಂಬಳಿಗೊಪ್ಪೆಯನ್ನು ಹಾಕ್ಕೊಂಡು ಅಳ್ತಾ ತುಂಗೆ ಅನ್ನೋ ದನನ ಹುಡ್ಕೋದಕ್ಕೆ ಆ ಒಂದು ಕತ್ತಲಿನಲ್ಲಿ ಹೊರಡ್ತಾಳೆ. ನಾಗಿ ಹೋಗ್ತಾ ಇರಬೇಕಾದ್ರೆ ಆಕೆನ ಇನ್ನೂ ಶಪಿಸ್ತಾಳೆ, ಬೈತಾಳೆ. ಹೋದವಳು ಹಾಗೇ ಯಾಕೆ ನೀನು ಸಾಯಬಾರ್ದು, ನಿನ್ನ ಋಣ ಇವತ್ತೇ ಯಾಕೆ ತೀರಿ ಹೋಗಬಾರ್ದು, ನೀನು ಹೋಗೋ ದಾರಿನಲ್ಲಿ ಮರ ಅಡ್ಡ ಬಿದ್ದೋ, ಹಾವು ಗೀವು ಕಚ್ಚಿನೋ, ನೀನು ಯಾಕೆ ಸಾಯಬಾರ್ದು ಅಂತ ಹರಿಸ್ತಾಳೆ. ಸವತಿ ತಾಯಿಗಿಂತ ಕಾಡೇ ಲೇಸು ಅಂತ ತಿಳಿದಂತಹ ನಾಗಿ ತುಂಗೆ ಎಂಬ ಹಸುವನ್ನು ಅಂಬಾ ಅಂಬಾ ಅಂತ ಕರೀತಾ ಹೊರಟು ಹೋಗ್ತಾಳೆ. ಎಲ್ಲಿ ಕರೆದ್ರೂ ಕೂಡ ಕಾಡಲ್ಲಿ ತುಂಗೆ ಕಾಣಿಸೋದೇ ಇಲ್ಲ. ಆದರೆ ಕಾಡು ಮಾತ್ರ ಮರುಧ್ವನಿಯನ್ನು ನೀಡ್ತಾ ಇರುತ್ತೆ.
ನಡೀತಾ ನಡೀತಾ ಹಳ್ಳ ಕೊಳ್ಳ ಹೊಲ ಎಲ್ಲ ದಾಟಿ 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 ಕಾಡೊಳಗೆ ಹೋಗ್ತಾ ಇರ್ತಾಳೆ. ಕಲ್ಲು ಪೊದೆ ಏನು ನೋಡಿದ್ರೂ ತುಂಗೆ ಹಸುನೇ ಇರಬೇಕು ಅಂತ ಭ್ರಮಿಸಿ ಅಲ್ಲಿಗೆ ಹೋಗ್ತಾಳೆ. ಆದರೆ ಅದು ಸಿಗೋದಿಲ್ಲ. ಮತ್ತೆ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಹಾಗೆ ದಟ್ಟವಾದಂತಹ ಮಲೆನಾಡು. ನಾಗಿ ತಬ್ಬಲಿ ಪುಟ್ಟ ಹುಡುಗಿ. ಕತ್ತಲು ಇಳಿತಾ ಇತ್ತು. ಬಹಳ ಘೋರವಾದ ಕತ್ತಲೆ ಅಲ್ಲಿ ಪ್ರಾರಂಭ ಆಗಿತ್ತು. ಅವಳ ಕೂಗಿಗೆ ಬೆಟ್ಟ ಗುಡ್ಡ ಎಲ್ಲ ಮರುಧ್ವನಿ ಬೀರೋದಕ್ಕೆ ಪ್ರಾರಂಭ ಆಯಿತು. ಸತ್ತ ತಾಯಿಯು ಕರೆಯುವ ಒಂದು ಕೂಗಿನಂತೆ ಆಕೆಗೆ ಅನಿಸೋದಕ್ಕೆ ಪ್ರಾರಂಭ ಆಗುತ್ತೆ. ಸತ್ತ ತಾಯಿ ಕಾಡಿನ ನಡುವಿನಲ್ಲಿ ಎಲ್ಲೋ ಇರುವಳು ಅಂತ ಅನಿಸೋದಕ್ಕೆ ಪ್ರಾರಂಭ ಆಗುತ್ತೆ ಈ ಒಂದು ಪುಟ್ಟ ನಾಗಿ ಎಂಬ ಹುಡುಗಿಗೆ. ಅವ್ವ ಅವ್ವ ಬಂದೆ ಬಂದೆ ಎಂದು ಆ ಅಡವಿಯನ್ನು ಹೊಕ್ತಾಳೆ. ಬೆಟ್ಟ ಕಾಡುಗಳಲ್ಲೆಲ್ಲ ಅವ್ವಾ ಅವ್ವಾ ಬಂದೆ ಬಂದೆ ಅಂತ ಹೇಳಿ ಎಲ್ಲ ಮರಗಳ ಹಿಂದೆ ತಾಯಿಯ ರೂಪ ಹೊಳೆದಂತೆ ಆಕೆಗೆ ಭಾಸವಾಗುತ್ತೆ. ಸವತಿ ತಾಯಿಯ ಭೀತಿ ಒಂದು ಕಡೆ, ಕಾಡು ಕತ್ತಲು ಭೀತಿಯೊಂದು ಕಡೆ. ಕೂಗು ನಿಲ್ಲಿಸಿ ತಾಯಿಯನ್ನು ಹುಡುಕಲು ಪ್ರಾರಂಭಿಸ್ತಾಳೆ. ಎಲ್ಲ ಮರಗಳ ಹಿಂದೆ ಹುಡುಕ್ತಾಳೆ, ಎಲ್ಲ ಪೊದೆಗಳನ್ನು ಬಗ್ಗಿ ಬಗ್ಗಿ ನೋಡ್ತಾಳೆ. ಮೆಲ್ಲ ಮೆಲ್ಲನೆ ಹುಡುಗಿ ಹೀಗೆ ಹೋಗುತ್ತಾ ಕಾಡಿನ ದಟ್ಟವಾದಂತಹ ಅರಣ್ಯ ಭಾಗಕ್ಕೆ ಹೊರಟು ಹೋಗ್ತಾಳೆ. ಅದೇ ಮಾರ್ಗವಾಗಿ ಬೇಟೆಗಾಗಿ ಹೋದಂತಹ ಬೇಟೆಗಾರನಾದ ಮಾದ ಅಂದರೆ ತಂದೆ ಏನೂ ಬೇಟೆ ಸಿಕ್ಕಿರೋದಿಲ್ಲ. ಕೋವಿಯನ್ನು ಹೆಗಲ ಮೇಲೆ ಇಟ್ಕೊಂಡು ಆ ಕಡೆ ದಿಕ್ಕಿಂದ ಬರ್ತಾ ಇರ್ತಾನೆ. ದಟ್ಟವಾದ ಹಳ್ಳದಲ್ಲಿ ಏನೋ ಒಂದು ಹರಿದಂತೆ ಆಗುತ್ತೆ. ಮಾದನಿಗೆ ತುಂಬ ಖುಷಿಯಾಗುತ್ತೆ, ಯಾವುದೋ ಒಂದು ಬೇಟೆ ಸಿಕ್ತು ಅಂತ ಅನ್ನಿಸ್ಬಿಡುತ್ತೆ. ಬೇಗ ಕೋವಿನ ಎಳೆದು ಗುರಿ ಇಟ್ಟು ನೋಡ್ಕೊತ ನಿಲ್ತಾನೆ. ಕಾಡಿನ ಆ ಕರಿಯ ನೆರಳಿನಲ್ಲಿ, ಬೈಗು ಗಂಪಿನ ಮುಸುಕಿನಲ್ಲಿ ಬೇಟೆಗಾದಂತಹ ಸಿಕ್ಕದೇ ಇದ್ದಂತಹ ಒಂದು ಸಿಟ್ಟಿನಲ್ಲಿ ತಾಳ್ಮೆನೇ ಅವನಿಗೆ ಇರಲಿಲ್ಲ. ಅಚ್ಚುಮೆಚ್ಚಿನ ಸೊಗಸುಗಾರ್ತಿ ಹೊಸಬಳಾದಂತಹ ಹೆಂಡತಿ ಮಾದಿ, ಅವಳಿಗೆ ಏನಾದರೂ ಕೊಡಲೇಬೇಕು, ಉಡುಗೊರೆಯನ್ನು ಬೇಟೆ ಆಡಲೇಬೇಕು ಅನ್ನೋ ಒಂದು ಆಸೆನಲ್ಲಿ ನಾಗಿ ಕಂಬಳಿಗೊಂಪೆ ಹಾಕಿಕೊಂಡು ಬರ್ತಾ ಇರುವ ಆ ಹಳ್ಳದಲ್ಲೇ ಯಾವುದೋ ಪ್ರಾಣಿ ಅಥವಾ ಜಂತು ಅಂತ ಅಂದ್ಕೊಂಡು ಅದನ್ನು ನೋಡದೆ ಕರಿಯ ಕೂದಲು ಹಂದಿ ಅಂತ ಅವನು ನಿಶ್ಚಯಿಸಿ ಬೇಗನೆ ಗುರಿಯಿಟ್ಟು ಗುಂಡನ್ನು ಹಾರಿಸೇ ಬಿಡ್ತಾನೆ. ಗುಂಡು ಹಾರಿ ಹೋಗುತ್ತೆ, ಢುಮ್ಮನೆ ಶಬ್ದ ಬರುತ್ತೆ. ಆದರೆ ಏನೋ ಕೂಗು ಕೇಳಿಬಂತು. ಸತ್ತೇ ಸತ್ತೇ, ಅವ್ವಾ ಅವ್ವಾ, ಅಪ್ಪ ಅಪ್ಪ ಎಂದು ಕೂಗಿದಂತೆ ಆಗತ್ತೆ. ಆಗ ಮಾದನಿಗೆ ಕಾಲೆಲ್ಲ ನಡಗಿ, ಕೈಯೆಲ್ಲ ನಡಗಿ, ಎದೆಯೆಲ್ಲ ಜೀವ ಎಲ್ಲ ಹೋದಂತೆ ಆಗಿ ಆ ಒಂದು ಸತ್ತ ಹೆಣದ ಕಡೆಗೆ ಓಡಿ ಹೋಗ್ತಾನೆ. ಕೋವಿ ಕೆಳಗೆ ಬೀಳುತ್ತೆ. ಜೀವವನ್ನು ಕೈಯಲ್ಲಿ ಹಿಡಿದು ಹುಚ್ಚನಂತೆ ಎದ್ದು ಬಿದ್ದು ಆ ಒಂದು ಜಂತು ಬಿದ್ದಿದ್ದಂತಹ ಕಡೆಗೆ ಓಡು ಹೋದ ಮಾದ.
ಎದೆಗೆ ಗುಂಡು ಬಿದ್ದ ನಾಗಿಯು ಮಾದನನ್ನು ಕಂಡ ಕೂಡಲೇ ಸತ್ತೆನಪ್ಪಾ ಸತ್ತೆನಪ್ಪಾ, ಅಯ್ಯೋ ಅವ್ವಾ ಎಂದು ಕೂಗಿಕೊಂಡು ಪ್ರಾಣ ಬಿಡ್ತಾಳೆ. ಮಾದ ಅಯ್ಯೋ ಅಯ್ಯೋ ಕೆಟ್ಟೆನಲ್ಲ ಮಗಳೇ, ನಿನ್ನ ಕೊಂದೆನಲ್ಲ, ಕೊಲ್ಲಲೆಂದೇ ಹೆತ್ತೆನಾ ಅಯ್ಯೋ ಎಂದು ಜೋರಾಗಿ ಗೋಳಾಡ್ತಾನೆ. ಬೈಯಬೇಡ ಅಪ್ಪ, ಎನ್ನ ಬೈಯಬೇಡ, ತುಂಗಿಯನ್ನ ಹುಡುಕಿ ತರ್ತೀನಿ, ಹೊಡೆಯಬೇಡ, ಹುಡುಕಿ ತರ್ತೀನಿ ಅಂತ ಹೇಳ್ತಾನೆ. ನಾಗಿ ಸತ್ತು ಹೋಗ್ತಾಳೆ. ಮಗಳ ನೆತ್ತರು ಹರಿದು ಹಾರಿ ಅಪ್ಪನ ಎದುರು ಮೀಯುತ್ತಿರುತ್ತೆ. ಮಗಳ ಎದೆಯಲ್ಲಿ ಹೊಕ್ಕ ಗುಂಡು ಬೆನ್ನಲ್ಲಿ ಹಾರಿ ಹೊರಬಂದಿರುತ್ತೆ. ಮಾದ ಮಗಳ ಆ ಕೆಂಪು ದೇಹವನ್ನು ಅಪ್ಪಿಕೊಂಡು ಮೂರ್ಛೆ ಹೋಗಿ ಆ ಮೂರ್ಛೆ ಹೋದ ಬಿದ್ದು ಹೋಗ್ತಾನೆ. ಮೂರ್ಛೆ ಹೋದ ಅಂದರೆ ತಪ್ಪಾಗುತ್ತೆ. ತಾನೇ ಹೆತ್ತ ಮಗಳನ್ನು ತನ್ನ ಕೈಯಿಂದ ಕೊಂದಂತಹ ನೋವು ತಂದೆಗೆ ಎಂದೂ ಇದ್ದೇ ಇರುತ್ತೆ. ಅದು ಸುಳ್ಳು, ಸತ್ತೇ ಹೋದ. ಮಗಳ ಎದೆಯನ್ನು ತನ್ನ ಕೋವಿಯ ಗುಂಡು ಹೊಕ್ಕು ಕೊಂದಿತು ಎಂದು, ತಾನೇ ಕೊಂದ ಮಗಳೇ ಎಂದು, ಮಗಳ ಸಾವಿಗೆ ಆ ಗುಂಡೇ ಕಾರಣ ಎಂದು ಕೊಂದ ತಂದೆಯ ಸತ್ತೆ ಮಗಳನ್ನು ಅಪ್ಪಿಕೊಂಡು ಬಿದ್ದಲ್ಲೇ ಬೀಳ್ತಾನೆ. ಇಬ್ಬರು ಕತ್ತಲಲ್ಲಿ ಮೌನವಾಗಿ ಬೀಳ್ತಾರೆ. ಅಡಿಗೆ ಮಾಡಿ ಇಟ್ಟ ಮಾದಿ ಮಾದನಿಗಾಗಿ ಕಾದು ಕಾದು ಗುಡಿಯ ಒಂದು ಗುಡಿಸಲಿನ ಹೊಸಲಿನಲ್ಲಿ ಕುಳಿತುಕೊಂಡು ಎದುರು ನೋಡ್ತಾ ಇರ್ತಾಳೆ. ನಾಗಿ ಬರಲಿಲ್ಲ ಅಂದರೆ ಖುಷಿ ಹಿಗ್ಗಿ ಹಿಗ್ತಾಳೆ. ಮಾದ ಬರಲಿಲ್ಲ ಅಂದರೆ ಕುಗ್ಗಿ ಕುಗ್ಗಿ ಕಾದು ಕಾದು ಬೇಸರವಾಗಿ ಬಲಿಗಿ ನಿದ್ದೆ ಹೋಗ್ತಾಳೆ. ಮಾದ ನಾಗಿ ಇಬ್ಬರು ಊರಿನವರ ಕಡೆಗೆ ಬರೋದೇ ಇಲ್ಲ. ನಂತರ ಊರವರೆಲ್ಲ ಹುಡ್ಕೋಕೆ ಪ್ರಾರಂಭ ಮಾಡ್ತಾರೆ. ಎಲ್ಲಿದ್ದಾರೋ ಅಂತ ಹುಡುಕಿ ಹುಡುಕಿ ಮತ್ತೆ ಕಾಣ್ದಂಗೆ ಊರಿಗೆ ಬರ್ತಾರೆ. ಗಂಡ ಹೋದನಲ್ಲ ಎಂದು ಮಾದಿ ಅತ್ತು ಅತ್ತು ಕಡೆಗೆ ಅದೇ ಊರಲ್ಲಿ ಸಿಂಗ ಅನ್ನೋ ಇನ್ನೊಬ್ಬ ಹುಡುಗನ ಮದುವೆಯಾಗಿ ಮಾದನನ್ನು ಮರ್ತೇ ಹೋಗ್ತಾಳೆ. ಹೀಗೆ ಆರು ತಿಂಗಳಾದ ಮೇಲೆ ಮಾದ ಮರ್ತೇ ಹೋದ. ಮಣ್ಣು ತಟ್ಟೆ ಹೆಣೆಯಲೆಂದು ಬೆತ್ತವನ್ನು ಹುಡುಕುತ್ತಾ ಸಿಂಗನೊಡನೆ ಕೂಡಿದಂತಹ ಮಾದಿ ದಟ್ಟವಾದ ಕಾಡಲ್ಲಿ ಸರಸದಿಂದ ಹರಟೆ ಹೊಡೆಯುತ್ತಾ ಆ ಹೊಸ ಸಿಂಗ ಎಂಬ ಗಂಡನ ಜೊತೆಗೆ ಹೋಗ್ತಾ ಇರ್ತಾಳೆ. ಅಡವಿಯಲ್ಲಿ ಹೀಗೆ ತಿರುಗಿ ತಿರುಗಿ ಬೆತ್ತಗಳನ್ನೆಲ್ಲ ಕಡಿದು ಕಡಿದು ಆ ಗಂಡ ಹೆಂಡರು ಇಬ್ಬರನ್ನ ಹೊರೆ ಮಾಡಿಕೊಂಡು ಬರ್ತಾ ಇರಬೇಕಾದ್ರೆ ಇದ್ದಕ್ಕಿದ್ದಂಗೆ ಸಿಂಗ ಏನನ್ನು ನೋಡಿ ಬೆಚ್ಚು ಬಿದ್ದಂತೆ ನಿಂತುಬಿಡ್ತಾನೆ. ಮಾದಿಯನ್ನು ಕರೆದು ಅದನ್ನ ತೋರಿಸ್ತಾನೆ ಕೂಡ. ಕಾಡಲ್ಲಿ ಸಿಂಗ ತೋರಿಸಿದ್ದನ್ನು ನೋಡ್ತಿದ್ದಂಗೆ ಹೊರೆಯನ್ನು ಹೊತ್ತಿದ್ದಂತಹ ಮಾದಿ ಕೆಳಗೆ ಅದನ್ನು ಬೀಳಿಸಿ ಮೂರ್ಛೆ ಹೋಗಿ ಬೀಳ್ತಾಳೆ. ದೊಡ್ಡದೊಂದು ಮರದ ಕೆಳಗೆ ದಟ್ಟವಾದ ಒಂದು ಹಳ್ಳ, ಅಲ್ಲಿ ಒಣಗಿದ ಎಲೆಗಳ ನಡುವೆ ಹೊದ್ದುಕೊಂಡು ಬೆಳ್ಳಗೆ ಹೊಳಿತಾ ಇರುತ್ತೆ. ಒಂದನ್ನು ಒಂದು ಅಪ್ಪಿಕೊಂಡೇ ಬಿದ್ದಂತಹ ಅಸ್ಥಿ ಪಂಜರಗಳು ಎರಡನ್ನ ಅವರು ಕಾಣ್ತಾರೆ. ಸಿಂಗ ಮಾದಿ ಇಬ್ಬರನ್ನು ಅವು ಆಡ್ಕೊಳ್ಳೋ ರೀತಿಯಲ್ಲಿ ಮೂದಲಿಸುವಂತೆ ಇರ್ತವೆ. ಕೊಳೆತು ಹೋದ ಕಂಗಳ.
ಕೊಳೆತು ಹೋಗಿರುವಂತಹ ಆ ಶರೀರಗಳು ಈ ಸಿಂಗ ಮತ್ತು ಮಾದಿಯರನ್ನು ನೋಡಿ ಹುಳು ಹಿಡಿದಿರುವಂತಹ ಬಾಯಿಗಳಿಂದ ಕಿಲಕಿಲ ನಕ್ಕಂತೆ ಆಗುತ್ತೆ. ಸಿಂಗ ಮಾದಿಯರನ್ನು ನೋಡಿದ ಅಸ್ಥಿಪಂಜರಗಳು ಎರಡೂ ಎದ್ದು ಕೇಕೆ ಹಾಕುತ್ತಾ ಒಂದನ್ನೊಂದು ಅಪ್ಪಿಕೊಂಡು ಕುಣಿಯುವಂತೆ ಅನಿಸುತ್ತೆ. ಸಿಂಗ ಮಾದಿ ಇಬ್ಬರೂ ಸುತ್ತ ಇದ್ದಂತೆಲ್ಲ ಮರೆತು ಹೆದರಿ ಅಬ್ಬರಿಸುತ್ತಾ ಕೂಗಿ ಓಡಿ ಊರಿಗೆ ಬರ್ತಾರೆ. ಬಂದು ಎರಡೇ ದಿನಗಳಲ್ಲಿ ಆ ಒಂದು ಭಯದಿಂದ ಭೀತಿಯಿಂದ ರೋಗ ಬಂದು ಅಬ್ಬರಿಸುತ್ತಾ ಹೆದರಿ ಕಡೆಗೆ ಇಬ್ಬರು ಸತ್ತೇ ಹೋಗ್ತಾರೆ. ನಾಗಿ ಇಂದಿಗೂ ಅಂಬಾ ಅಂಬಾ ಎಂದು ತುಂಗೆಯನ್ನ ಕರೆದು ಕರೆದು ದೆವ್ವವಾಗಿ ಕತ್ತಲಲ್ಲಿ ತಿರುಗುತ್ತಿರುವಳು ಅಂತ ಆ ಊರಿನ ಜನ ನಂಬ್ತಾರೆ. ಕೆಲವರು ಹುಣ್ಣಿಮೆಯ ರಾತ್ರಿಯಲ್ಲಿ ಅಪ್ಪಿದ ಎರಡು ಅಸ್ಥಿಪಂಜರಗಳು ಕೇಕೆ ಹಾಕುತ್ತಾ ಮಾದಿ ಸಿಂಗರನ್ನು ಅಟ್ಟಾಡಿಸಿದ್ರು ಅಂತ ಕೂಡ ಕತೆ ಕಟ್ಟಿ ಹೇಳ್ತಾರಂತೆ. ಇದು ಕುವೆಂಪು ಅವರ ಸಮಗ್ರ ಕವನಗಳು ಎಂಬ ಸಂಚಿಕೆಯಿಂದ ಆರಿಸಿರುವಂತಹ ಪದ್ಯಭಾಗವಾಗಿದ್ದು, ಒಬ್ಬ ತಬ್ಬಲಿ ಹುಡುಗಿ ನಾಗಿಯ ಕಥೆಯನ್ನು ತಿಳಿಸುತ್ತೆ. ಪ್ರಸ್ತುತ ಈ ಪದ್ಯದಲ್ಲಿ ಬರುವಂತಹ ಅಭ್ಯಾಸ ಪ್ರಶ್ನೆಗಳು ಈ ರೀತಿಯಾಗಿವೆ. ತಬ್ಬಲಿ ಹುಡುಗಿ ನಾಗಿ ಏನು ಮಾಡ್ತಾ ಇದ್ಲು? ತಬ್ಬಲಿ ಹುಡುಗಿ ನಾಗಿ ದನ ಮೇಯಿಸ್ತಾ ಇದ್ಲು. ಪ್ರಶ್ನೆ ಎರಡು, ನಾಗಿಯ ತಂದೆಯ ಹೆಸರೇನು? ಉತ್ತರ ಮಾದ. ಪ್ರಶ್ನೆ ಮೂರು, ಸವತಿ ತಾಯಿಯ ಸ್ವಭಾವ ತಿಳಿಸಿ. ಉತ್ತರ, ಸವತಿ ತಾಯಿ ಬಾಯ್ಬಡಕಿ, ಗಯ್ಯಾಳಿ, ಹಿಡಿಂಬೆ. ಆಕೆ ತನ್ನ ಮಲಮಗಳಾದಂತಹ ನಾಗಿಯನ್ನು ಬಹಳ ಕ್ರೂರವಾಗಿ ನೋಡ್ಕೊತಾ ಇರ್ತಾಳೆ. ಪ್ರಶ್ನೆ ನಾಲ್ಕು, ಮಾದಿಯು ನಾಗಿಯ ಮೇಲೆ ಹೇಗೆ ಶಾಪ ಹಾಕಿದಳು? ಉತ್ತರ, ಹೋಗುವುದು ಹೋಗ್ತಾ ಇದೆಯಾ, ಹಾಗೆ ಹೊರಟು ಹೋಗ್ಬಿಡು, ಮನೆಗೆ ಬರಲೇಬೇಡ, ಹೋಗೋ ದಾರಿನಲ್ಲಿ ಮರ ಅಡ್ಡ ಬಿತ್ತು ಸಾಯ್ಲಿ ಅಂತಾನೋ ಅಥವಾ ಹಾವು ಗೀವು ಕಚ್ಚಿ ನೀನು ಸಾಯ್ಲಿ ಅಂತಾನೋ, ಒಟ್ಟಾರೆಯಾಗಿ ನೀನು ಮನೆಗೆ ಹಿಂದಿರುಗಿ ಬರಲೇಬೇಡ ಎಂದು ಹೇಳಿ ಹಿಡಿ ಶಾಪ ಹಾಕ್ತಾಳೆ. ಪ್ರಶ್ನೆ ಐದು, ನಾಗಿ ಕಾಡು ಪ್ರವೇಶಿಸಿದ ಮೇಲೆ ಕಾಡಿನ ವರ್ತನೆ ಹೇಗಿತ್ತು ವಿವರಿಸಿ. ಉತ್ತರ, ಆ ಒಂದು ಪ್ರಕೃತಿ ಪುಟ್ಟ ಹುಡುಗಿ ನಾಗಿಯನ್ನು ತನ್ನ ಭ್ರಮೆಗೆ ಆಹ್ವಾನಿಸುವಂತೆ ಇರುತ್ತೆ. ಕತ್ತಲು ಕವಿದಿದ್ದಂತಹ ಕಾಡು, ಎಲ್ಲ ಕಡೆ ನಿರ್ಭೀತಿ ಇದ್ದಂತಹ ಆ ಒಂದು ಪ್ರದೇಶದಲ್ಲಿ ಆಕೆಗೆ ಭಯ ಆವರಿಸಿ ತನಗೆ ಧೈರ್ಯ ತುಂಬುವಂತಹ ತಾಯಿಯ ನೆನಪು ಹೆಚ್ಚಾಗೋದಕ್ಕೆ ಪ್ರಾರಂಭ ಆಗುತ್ತೆ. ತುಂಗೆ ಹಸುವನ್ನು ಹುಡುಕುತ್ತಾ ಹುಡುಕುತ್ತಾ ಎಲ್ಲೋ ಕಡೆ ಒಂದು ಕಡೆ ತಾಯಿಯನ್ನು ಕಂಡಂತೆ ಭಾಸವಾಗಿ ಹಸು ಹುಡುಕುವ ಮಾರ್ಗದಲ್ಲೇ ತಾಯಿಯನ್ನು ಹುಡುಕುತ್ತಾ ಕಾಡೊಳಗೆ ತನಗೇ ಗೊತ್ತಿಲ್ಲದೆ ಹೊರಟು ಹೋಗ್ತಾಳೆ. ಪ್ರಶ್ನೆ ಆರು, ಮಾದ ಹೇಗೆ ಬೇಟೆಯಾಡಿದನು, ಅದರ ಪರಿಹಾರವೇನು ಪರಿಚಯಿಸಿ.
ಪ್ರಸ್ತುತ ಈ ಪಾಠದಲ್ಲಿ ಮಾದ ತನ್ನ ಹೊಸದಾದ ಹೆಂಡತಿ ಮಾದಿಗೆ ಸಂತೋಷವನ್ನು ಪಡಿಸುವ ಸಲುವಾಗಿ ಬೇಟೆ ಆಡೋದಕ್ಕೆ ಅಂತ ಕಾಡಿಗೆ ಹೋಗಿರ್ತಾನೆ. ತುಂಬ ದಿನದಿಂದ ಬೇಟೆ ಆಡಿ ಆಡಿ ಅವನಿಗೆ ಯಾವುದೇ ಪ್ರಾಣಿ ಸಿಕ್ಕದೆ ವಾಪಸ್ ಹಿಂದಿರುಗಬೇಕಾದ್ರೆ ಆ ಕತ್ತಲಲ್ಲಿ ಕಪ್ಪನೆಯಾಗಿ ಕಂಬಳಿ ಹೊದ್ದಿದ್ದಂತಹ ಹುಡುಗಿ ಹೋರಾಟ ಯಾವುದೋ ಪ್ರಾಣಿಯೋ ಹಂದಿಯೋ ಎಂದು ಭಾಸವಾಗುತ್ತೆ. ಬಹಳ ಖುಷಿಯಿಂದ ಹಿಂದು ಮುಂದು ಯೋಚಿಸದೆ ಕೋವಿಯಲ್ಲಿ ಬಾಣ ಬಿಟ್ಟೇ ಬಿಡ್ತಾನೆ. ಆದರೆ ಅದು ತನ್ನ ಮಗಳೇ ಆಗಿರ್ತಾನೆ. ಅದನ್ನು ನೋಡಿ ಆತನಿಗೆ ಬಹಳ ಬೇಸರ ಆಗುತ್ತೆ. ಆ ಕ್ಷಣವೇ ಅವನ ಸಾವು ಕೂಡ ಆಗಿ ಹೋಗುತ್ತೆ. ಪ್ರಶ್ನೆ ಏಳು, ಮಾದಿ ಯಾರನ್ನ ಮದುವೆಯಾದಳು? ಮಾದಿ ಮಾದ ಮತ್ತು ನಾಗಿ ಬರದೇ ಇದ್ದರಿಂದ ಕಾದು ಕಾದು ಅದೇ ಊರಿನ ಸಿಂಗ ಎಂಬ ಹುಡುಗನನ್ನು ಮದುವೆ ಆಗ್ತಾಳೆ. ಪ್ರಶ್ನೆ ಎಂಟು, ನಾಗಿ ಸಂಕಥನದ ಆಶಯವೇನು ವಿವರಿಸಿ.